Mangaluru crime branch ಅವರು ಒಂದು ಅತಿ ದೊಡ್ಡ ಕಾರ್ಯಾಚರಣೆ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಇತಿಹಾಸ ಪೊಲೀಸ್ ಇತಿಹಾಸದಲ್ಲಿ ಇದು ಅತಿ ಹೆಚ್ಚು ಪ್ರಮಾಣದ ಒಂದು ಸೀಜರ್ ಇದು. ಮೂವತ್ತೆಂಟು K G M D M A. Okay, ಮತ್ತೆ ಇಲ್ಲ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಡ್ರಗ್ ಸೀಜರ್ದು ಒಂದು ಪ್ರೆಸ್ ಮೀಟ್ ಮಾಡಲಿಕ್ಕೆ ಬಂದಿದ್ದೀವಿ. ಮಂಗಳೂರು ಸಿ ಸಿ ಬಿ ಅವರು ಒಂದು ಅತಿ ದೊಡ್ಡ ಕಾರ್ಯಾಚರಣೆ ಮಾಡಿದ್ದಾರೆ. ಇದು ಕರ್ನಾಟಕ ಪೊಲೀಸ್ ಇತಿಹಾಸದಲ್ಲಿ ಅತಿ ಹೆಚ್ಚು ಸೀಜರ್ದು ಒಂದು ಸ್ಟೋರಿ ಇದೆ. ಇದು ಆರು ತಿಂಗಳು ಹಿಂದೆ ಒಬ್ಬ ಹೈದರಲ್ಲಿ ಗೆ ನಾವು ಒಂದು ಡ್ರಗ್ ಪ್ಯಾಡ್ಲಿಂಗ್ ಕೇಸ್ ಮಾಡುವಾಗ ಇದು ಪ್ರಾರಂಭ ಆಯಿತು. ಅವರಿಂದ ನಾವು ಆವಾಗ ಹದಿನೈದು gram M D M A seize ಮಾಡಿತ್ತು ಪಂಪ್ವೆಲ್ಲಿಂದ. ನಂತರ ಅವ್ರದ್ದು ಇಂಟರೋಗೇಷನ್ ಮತ್ತು ಇನ್ವೆಸ್ಟಿಗೇಷನ್ದಲ್ಲಿ ನಮಗೆ ಒಬ್ಬ ನೈಜೀರಿಯನ್ ಬಗ್ಗೆ ಮಾಹಿತಿ ಸಿಗ್ತಾಯಿದೆ. ಆ ನೈಜೀರಿಯನ್ ಪೀಟರ್ ಐಕಡಿ ಬೋಲುಮವು ಅವ್ರಿಗೆ ಅರೆಸ್ಟ್ ಮಾಡಿದ ನಂತರ ನಮಗೆ ಅವರಿಂದ ಆರು ಕೆ ಜಿ ಮುನ್ನೂರು gram M D M A ನಾವು ಸೀಜ್ ಮಾಡ್ತೀವಿ. ನಂತರ ಅವ್ರದ್ದು ಇನ್ವೆಸ್ಟಿಗೇಷನ್ ಮತ್ತು ಇಂಟರೋಗೇಷನ್ ಮತ್ತು ನಂತರ ನಮಗೆ ಇನ್ನೂ ದೊಡ್ಡ ಪ್ರಮಾಣದ ಇದು ಲಿಂಕ್ಸ್ಗಳು ನಮಗೆ ಸಿಗ್ತದೆ. ಆದ ನಂತರ ಮಂಗಳೂರು ಸಿಟಿ crime ಬ್ರಾಂಚ್ ಅವರು ಆರು ತಿಂಗಳಿಂದ ಆ ಲಿಂಕ್ಸ್ ಮತ್ತು ಇನ್ಫಾರ್ಮೇಷನ್ ಮೇಲೆ ನಾ ಕೆಲಸ ಮಾಡ್ತಾಯಿದ್ರು. ಮೂಲತಃ ಬೆಂಗಳೂರಿಗೆ ಇದು ಎಲ್ಲ ಎಮ್ ಡಿ ಎಮ್ ಎ ಡೆಲ್ಲಿಯಿಂದ ಸಪ್ಲೈ ಆಗ್ತಾಯಿತ್ತು. ಸೊ ಸಾಕಷ್ಟು ಸತಿ ನಮ್ಮವರು ಬೆಂಗಳೂರು ಮತ್ತು ಡೆಲ್ಲಿ ಪ್ರವಾಸ ಮಾಡಿ ಇದರ ಬಗ್ಗೆ ನಾ ಮಾಹಿತಿ ಸಂಗ್ರಹ ಮಾಡಿದ್ದಾರೆ. ನಂತರ ನಮಗೆ ಈ ಎಮ್ ಡಿ ಎಮ್ ಎ ಜಾಲ ಬಗ್ಗೆ ಒಂದು ನಾ ಪ್ಯಾಟರ್ನ್ ನಮಗೆ ನಾ ಕಂಡು ಬಂತು. ಪ್ಯಾಟರ್ನ್ ಹೇಗಿದೆ that every fifteen days ಬೆ ಡೆಲ್ಲಿಯಿಂದ ಆಫ್ರಿಕನ್ ಮತ್ತು ನೈಜೀರಿಯನ್ ನ್ಯಾಷನಾಲಿಟಿ ಅವ್ರದ್ದು ಲೇಡೀಸ್ ಮಿಡ್ ನೈಟ್ ಪ್ರಯಾಣ ಮಾಡಿ ಮಾರನೇ ದಿವಸ ಲೋಕಲ್ ಪೆಡ್ಲರ್ಸ್ಗೆ ಇದನ್ನು ಸಪ್ಲೈ ಮಾಡಿ ಮತ್ತೆ ರಿಟರ್ನ್ ಹೋಗೋದು. ಸೊ ನಮ್ಮ ಟೀಮ್ ಸುಮಾರು ತಿಂಗಳಿಂದ ಅವ್ರಿಗೆ ವಾಚ್ ಮಾಡ್ತಾಯಿದ್ರು. ಫೋರ್ಟೀನ್ತ್ ಥರ್ಟೀನ್ತ್ ಈವ್ನಿಂಗ್ ನಮಗೆ ಒಂದು ಖಚಿತ ಮಾಹಿತಿ ಬರ್ತದೆ ದಟ್ ಡೆಲ್ಲಿಯಿಂದ ಇಬ್ಬರು ಆಫ್ರಿಕನ್ ನ್ಯಾಷನಾಲಿಟೀಸ್ ಅವರು ಅನ್ನ ಇವತ್ತು ಪ್ರಯಾಣ ಮಾಡ್ತಾ ಇದ್ದಾರೆ. ಇಮಿಡಿಯೇಟ್ಲಿ ನಮ್ಮವರು ಕೂಡ ಆ ಕೇಸ್ ಫಾಲೋಅಪ್ ಮಾಡಿ ಅಲ್ಲಿಗೆ ಹೋಗಿದ್ದಾರೆ. ಸೊ ಆ ದಿವಸ ರಾತ್ರಿ ಒಂಬತ್ತು ಐವತ್ತುದು ಅನ್ನ ಡೆಲ್ಲಿ ಟು ಬೆಂಗಳೂರು ಫ್ಲೈಟ್ ಹತ್ತಿ ಇಬ್ಬರು ಆಫ್ರಿಕನ್ ನ್ಯಾಷನಾಲಿಟೀಸ್ದು ಅನ್ನ ಲೇಡೀಸನ್ನು ಬೆಂಗಳೂರು ಅರೈವಲ್ ಆಗ್ತಾರೆ ರಾತ್ರಿ ಹನ್ನೆರಡುವರೆಗೆ. ನಂತರ ಒಂದು ಕ್ಯಾಬ್ ಬುಕ್ ಮಾಡಿ ಅವರು ಹೋಗ್ತಾರೆ. Same time our teams are following them to find out ಅವರು ಯಾರ್ಯಾರಿಗೆ ಅನ್ನ ಇದು ಡೆಲಿವರಿ ಕೊಡಲಿಕ್ಕೆ ಹೊರಟಿದ್ದಾರೆ ಅಂತ. ಅನ್ಫಾರ್ಚುನೇಟ್ಲಿ ನಮಗೆ ಆ ಮಧ್ಯದಲ್ಲಿ ಯಾವುದು ಅನ್ನ ಲೋಕಲ್ ಪೆಡ್ಲರ್ ಕಂಡಿಲ್ಲ. ನಂತರ ನಮ್ಮ ಟೀಮ್ ಅವರು ಅವ್ರಿಗೆ ಬೆಳಿಗ್ಗೆ ಏಳುವರೆಗೆ, ಫೋರ್ಟೀನ್ತ್ ಮಾರ್ಚ್ ಬೆಳಿಗ್ಗೆ ಏಳುವರೆಗೆ ನೀಲಾದ್ರಿ ನಗರ್ ಎಲೆಕ್ಟ್ರಾನಿಕ್ ಸಿಟಿ ಹತ್ತಿರ ಒಂದು ಇಂಟರ್ಸೆಪ್ಟ್ ಮಾಡಿದ್ದಾರೆ. ಇಂಟರ್ಸೆಪ್ಟ್ ಮಾಡುವಾಗ ಅವ್ರ ಹತ್ರ ಒಂದು ಎರಡು ಟ್ರಾಲೀಸ್ ಇತ್ತು. ಆ ಎರಡು ಟ್ರಾಲೀಸ್ದು ತಪಾಸಣೆ ಮಾಡುವಾಗ ಅದರಲ್ಲಿ ಸುಮಾರು ಮೂವತ್ತೆಂಟು K G M D M ಇತ್ತು, which is international price is seventy five crores. So ಈಗ ನಾವು ಅವರಿಗೆ ಅವ್ರ ಮೇಲೆ ಅದೇ ಕೇಸಲ್ಲಿ ಫರ್ದರ್ ಇನ್ನು ಕೇಸ್ ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀವಿ. ಪ್ರಾರಂಭಿಕ ಮಾಹಿತಿ ಪ್ರಕಾರ ಇವರು ಈ ಕ ಕೃತ್ಯ ಸುಮಾರು ಒಂದು ವರ್ಷಕ್ಕಿಂತ ಹೆಚ್ಚು ಅನ್ನೋ ಕಾಲದಿಂದ ಮಾಡ್ತಾಯಿದ್ದಾರೆ. Two ladies involved in this. First A one is Bemba Fenta alias Adonis Jebula. She is from West Africa and two thousand ಟ್ವೆಂಟಿಯಲ್ಲಿ ಅವರು ಮೊದಲೇ ಬಾರಿ ಏನ ಡೆಲ್ಲಿಗೆ ಬರ್ತಾರೆ ಬಿಸ್ನೆಸ್ ವೀಸಾ ಆಧಾರ ಮೇಲೆ. ಆದ ನಂತರ ಅಲ್ಲಿಗೆ ಕಂಟಿನ್ಯೂ ಆಗ್ತಾರೆ. ನಂತರ ಅವರದ್ದು ಏನ ಕನ್ಫೆಷನಲ್ ಸ್ಟೇಟ್ಮೆಂಟ್ ಪ್ರಕಾರ ಕಳೆದ ಒಂದು ಒಂದೂವರೆ ವರ್ಷದಲ್ಲಿ ಈ ಬಿಸ್ನೆಸ್ಸಲ್ಲಿ ಅವರು ಶಾಮೀಲಾಗಿದ್ದಾರೆ. ನಂತರ ಇನ್ನೊಂದು ladies she is of Nigerian nationality, Abigalis Adonis. Original name is Oligo Evans. ಅವಳು ನೈಜೀರಿಯಾ ಟೂ ತೌಸಂಡ್ ಸಿಕ್ಸ್ಟೀನ್ ಜುಲೈಯಲ್ಲಿ ಏನ ಡೆಲ್ಲಿಗೆ ಮೆಡಿಕಲ್ ವೀಸಾ ಮೇಲೆ ಬರ್ತಾರೆ. ಆ್ಯಂಡ್ ಆದ ನಂತರ ಅಲ್ಲಿ ಏನ ವೀಸಾ ಎಕ್ಸ್ಪೈರ್ ಆದ ನಂತರ ಇಲ್ಲಿಗಲ್ ಅನ್ನ ಸ್ಟೇ ಮಾಡ್ತಾ ಇದ್ದಾರೆ. ಅವಳು ಕೂಡ ಇದೇ ಬಿಸ್ನೆಸ್ಸಲ್ಲಿ ಸುಮಾರು ಒಂದೂವರೆ ಒಂದೂವರೆ ವರ್ಷದಲ್ಲಿದ್ದಾರೆ. ಮೊದಲೇ ಅವಳು ಕ್ಲೋತ್ ಬಿಸ್ನೆಸ್ ಮಾಡ್ತಾಯಿದ್ರು. ಸೊ ಈ ಇಬ್ಬರು ಲೇಡೀಸ್ ಸಾಕಷ್ಟು ಸತಿ ಬ್ಯಾಂಗ್ಳೂರು, ಡೆಲ್ ಮುಂಬೈಗೆ ಪ್ರಯಾಣ ಮಾಡಿದ್ದಾರೆ. ನಮ್ಮದು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಪ್ರಕಾರ ಕಳೆದ ಒಂದು ವರ್ಷದಲ್ಲಿ ಸುಮಾರು ಮೂವತ್ತ ಏಳು ಟೈಮ್ಸ್ ಅವರು ಬೆಂಗಳೂರು ಬಂದಿದ್ದಾರೆ ಮತ್ತು ಇಪ್ಪತ್ತೆರಡು ಟೈಮ್ಸ್ ಡೆಲ್ಲಿ ಹೋಗಿದ್ದಾರೆ. ಸೊ ಒಟ್ಟಾರೆ ಒಂದು ವರ್ಷದಲ್ಲಿ ಫಿಫ್ಟಿ ನೈನ್ ಟೈಮ್ಸ್ ಅವರು ಅನ್ನ ಈ ಡ್ರಗ್ಸ್ ಟ್ರಿಪ್ಸ್ ಮಾಡಿದ್ದಾರೆ. ಆ್ಯಂಡ್ ಸೊ ಇದು ಎಲ್ಲ ತಮ್ಮ ಮುಂದೆ ಇದೆ. ಫರ್ದರ್ ಇವರು ಅನ್ನ ಬೆಂಗಳೂರು ಲ್ಯಾಂಡ್ ಆದ ನಂತರ they will ಸಾಮಾನ್ಯವಾಗಿ ಅವ್ರ ಮೋಡಸ್ ಆಪರಾಂಡಿ ಹೇಗೆ ಇರ್ತದೆ, they will hire one cab. ಆದ ನಂತರ ಕ್ಯಾಬ್ ಆದಾದ ನಂತರ ಇನ್ನೊಂದು ಕ್ಯಾಬ್ ಹೈಯರ್ ಮಾಡಿ ಮಲ್ಟಿಪಲ್ ಪೆಡ್ಲರ್ಸ್ಗೆ white field, Nelamangala, K R Puram, Hosakote ತನಕ ಡೆಲಿವರಿ ಮಾಡಿ ನಂತರ within twenty four hours they again return back to Delhi. So ಹೀಗೆ ಇವ್ರದ್ದು ಜಾಲ ಇದು ಇದೆ. And to some extent we have been able to break this network. And so I congratulate entire Mangalore C C B team for this extraordinary work, and because this is one of the highest seizure. ನಾವು ಕಳೆದ ವರ್ಷ ಹೆಮ್ಮೆಯಿಂದ ಹೇಳಿದ್ದೀವಿ ದಟ್ ಮಂಗಳೂರಿನ ಪೊಲೀಸ್ ಮಂಗಳೂರು ಸಿಟಿ ಇತಿಹಾಸದ ಅತಿ ಹೆಚ್ಚು ಅನ್ನೋ ದೊಡ್ಡ ಪ್ರಮಾಣದ ಸೀಜರ್ ಮಾಡಿದ್ದಾರೆ ಆರು ಕೆ ಜಿದು. ಬಟ್ ಈ ವರ್ಷ ಈ ಪ್ರೆಸ್ ಮೀಟಲ್ಲಿ ನಾನು ಇನ್ನೂ ಹೆಮ್ಮೆಯಿಂದ ಹೇಳ್ತೀವಿ ದಟ್ ನಾವು ಇವತ್ತು ಕರ್ನಾಟಕ ಪೊಲೀಸ್ ಇತಿಹಾಸದ ಹೈಯೆಸ್ಟ್ ಎವರ್ ಸೀಜರ್ ಮಾಡಿದ್ದೀವಿ. And we will work continue to break this drug cartel. Thank you. As per present market price it is seventy five crores.
ಎಂ ಡಿ ಎಂ ಎ ಮಾತ್ರ ಅಲ್ಲ ಸರ್?
ಹ್ಞೂ
ಡ್ರಗ್ಸ್ ಅಲ್ಲಿ ಎಂ ಡಿ ಎಂ ಎ ಮಾತ್ರ.
ಎಮ್ ಡಿ ಎಮ್ ಎ
ಸರ್, ಈಗ ಒಂದು ಬಾರಿ ಬಂದಾಗ ಸೆವೆಂಟಿ ಫೈವ್ ಕ್ರೋರ್ಸ್ ಸಿಕ್ಕಿರುವಂಥದ್ದು, ಈಗ ಫಿಫ್ಟಿ ಟೈಮ್ಸ್ ಬಂದಿದ್ದಾರೆ ಅಂತ ಹೇಳಿದರು.
ಹ್ಞೂ
ಅಂದರೆ ಇದೆಲ್ಲ ಈ ಕಸ್ಟಮ್ಸ್ ಇವರನ್ನು ತಪ್ಪಿಸಿ ಬಂದ, ಅಂದರೆ ಅವರು ಶಾಮೀಲಾಗಿದ್ದಾರೆ ಅದರಲ್ಲಿ ಹೇಗೆ?
This is they are coming through domestic airport. So ಆದರೆ ಫಿಫ್ಟಿ ನೈನ್ ಟೈಮ್ಸ್ ಬಂದಿದ್ದಾರೆ, ಎಷ್ಟು ಕೆ ಜಿ ತಂದಿದ್ದಾರೆ, how they have come, ಅಲ್ಲಿ ಏರ್ಪೋರ್ಟಲ್ಲಿ ಸೆಕ್ಯೂರಿಟಿ ಹೇಗೆ ಅವಾಯ್ಡ್ ಮಾಡಿದ್ದಾರೆ, ಇದು ಎಲ್ಲ ನಾವು ಈಗ ಫರ್ದರ್ ತನಿಖೆದಲ್ಲಿ ನೋಡ್ತೀವಿ.
But their questioning ಏನೋ that reveal how they
ಇಲ್ಲ, ನಿನ್ನೆ ರಾತ್ರಿ ಅವರು ಲೇಟ್ ನೈಟ್ ಅನ್ನ ಮಂಗಳೂರು ರೀಚ್ ಆಗಿದ್ದಾರೆ. ಆಮೇಲೆ ಇವತ್ತು ಅವ್ರದ್ದು ಪೊಲೀಸ್ ಕಸ್ಟಡಿ ನಮಗೆ ಸಿಗ್ತದೆ. ಆವಾಗ ಇಂಟರೋಗೇಷನ್ ಟೈಮಲ್ಲಿ ಇದು ಎಲ್ಲ ಮಾಹಿತಿ ಖಚಿತಪಡ್ತದೆ.
Procurement is from?
ಇದು ಇನ್ನೂ ಅನ್ನ ನಮಗೆ ಕನ್ಫರ್ಮ್ ಇಲ್ಲ. There are two speculation maybe ಅನ್ನ ಅವರು ಔಟ್ಸೈಡ್ ಇಂಡಿಯಾನ ತರ್ತಾ ಇರ್ಬೋದು ವಯಾ ಡೆಲ್ಲಿ ಆರ್ ಡೆಲ್ಲಿ ಸುತ್ತಮುತ್ತ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರ್ಬೋದು. ಅದು ನಾವು ಅನ್ನ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ನೋಡ್ತೀವಿ.
ಇದು ಮಂಗಳೂರು ಮಂಗಳೂರಿಗೆ ಸಪ್ಲೈ ಮಾಡ್ತೀವಿ ಮಾಡ್ತಿರುವ ಟೀಮ್ಗಳು
So what is the second?
ಇಲ್ಲ, this has no connection with Mangaluru. This was extension of our earlier investigation where we were trying to find out the original nexus of the drug suppliers. ಯಾಕೆಂದರೆ that was our mandate that small ಸ್ಕೇಲನ್ನು ಪೆಡ್ಲರ್ಸ್ಗೆ ಬಿಟ್ಟು ನಾವು ಮೇಜರ್ ಸಪ್ಲೈಯರ್ಸ್ ಯಾರ್ಯಾರಿದ್ದಾರೆ ಅವರಿಗೆ ಹಿಡಿಬೇಕು. And that's why I said our investigation started with the fifteen gram M D M A which was supplied in Mangaluru. But ಆದ ನಂತರ the first Nigerian whom we arrested, Peter I K D, ಅವರಿಂದ ನಾವು ಬೆಂಗಳೂರಲ್ಲಿ ರಿಕವರಿ ಮಾಡಿದ್ದೀವಿ. ಇವರು ಕೂಡ actually their intended target was ಬೆಂಗಳೂರಲ್ಲಿ ಎಲ್ಲ ಕಡೆಯನ್ನ ಡೆಲಿವರ್ ಮಾಡೋದು. It has no connection Mangaluru.
So the second accused, what does she do?
ಅಲ್ಲಿ ಅವರು ಅನ್ನ ಮೆಡಿಕಲ್ ವೀಸಾ ಆಧಾರ ಮೇಲೆ ಬಂದಿದ್ದರು ಅಬಿಗಾಲಿ. ಆ್ಯಂಡ್ the ನಂತರ ಕ್ಲೋತ್ ಬಿಸ್ನೆಸ್ ಮಾಡ್ತಾಯಿದ್ರು. But I think that is only for the name sake.
cloth business cloth.
ಹಾಂ ಹಾಂ
ಬೆಂಗಳೂರಲ್ಲಿ ಅಂದರೆ ಒಂದು ಒಂದು ಮಂತಿಗೆ ಎಷ್ಟು ಕನ್ಸಂಪ್ಷನ್ ಆಗ್ತಾ ಇತ್ತು ಅಲ್ಲಿ ಮಿನಿಮಮ್ ಎಷ್ಟು ಸರಿ
ಅದು ನಮಗೆ ಹೇಳೋಕ್ಕಾಗೋದಿಲ್ಲ, because that will be a speculation. ಆದರೆ ನಮ್ಮ ಈ ಟ್ರಿಪ್ಪಲ್ಲಿ ನಾವು ಅನ್ನ ಮೂವತ್ತೆಂಟು ಕೆ ಜಿಯನ್ನು ಸೀಸ್ ಮಾಡಿದ್ವಿ.
ಅಂದರೆ ಒಂದು ಟೈಮ್ ಬರುವಾಗ ಅವ್ರು ಎಷ್ಟು ತರ್ತಾ ಇದ್ರು ಅಂತ ಏನಾದ್ರು?
ಅದು ನಾವು ಈಗ ಇಂಟರೋಗೇಷನಲ್ಲಿ ಕೇಳ್ತೀವಿ ಅವರಿಗೆ. ಈಗ first once we take them police custody, ಆವಾಗ ಇಂಟರೋಗೇಷನ್ ಸಮಯದಲ್ಲಿ ಗೊತ್ತಾಗ್ತದೆ ಇದಕ್ಕಿಂತ ಮುಂಚೆ ಪ್ರತಿ ಟ್ರಿಪ್ಪಲ್ಲಿ ಎಷ್ಟು ತಂದಿದ್ದಾರೆ ಅಂತ.
ಸರ್, ಇದು ಒಂದು ಟೀಮ್ ಮಾತ್ರವಾ ಅಥವಾ ಬೇರೆ ಈ ರೀತಿಯ ಟೀಮ್ಗಳು?
ಇವಾಗ ಡೆಲ್ಲಿ ಏರ್ಪೋರ್ಟ್
ಈಗ ನಮ್ಮ ಹತ್ರ ನಮ್ಮ ಡೆವಲಪ್ ಇನ್ಫಾರ್ಮೇಷನ್ ಪ್ರಕಾರ ಈಗ ಸದ್ಯಕ್ಕೆ ಇದು ಒಂದು, maybe there may be other teams also, I don't know.
ಇವಾಗ ಡೆಲ್ಲಿ ಏರ್ಪೋರ್ಟಿಂದ ಬೆಂಗಳೂರು ಏರ್ಪೋರ್ಟಿಗೆ ಅಂತ ಹೇಳಿದ್ರೆ ಎರಡು ಕಡೆನೂ ಏನಾದ್ರು ಅವರು ಅಲ್ಲಿ ಕಸ್ಟಮ್ಸ್ ಸೆಕ್ಯೂರಿಟಿ ಲ್ಯಾಪ್ಸ್ ಇತ್ತ
ಕಸ್ಟ್ ಈಗ since they are coming to the domestic route or we have to check each and every trip how they have come, ಯಾವ ರೂಟಿಂದ ಬಂದಿದ್ದಾರೆ, ಹೇಗೆ ಬಂದಿದ್ದಾರೆ.
ಒಂದು ಮಾಹಿತಿ ನಮಗೆ ಏನು ಸಿಕ್ಕಿದೆ ದಟ್ ಪ್ರತಿ ಟ್ರಿಪ್ಪಲ್ಲಿ I D ಕಾರ್ಡಲ್ಲಿ ಅವರು ತಮ್ಮ ಸೌತ್ ಆಫ್ರಿಕನ್ ಪಾಸ್ಪೋರ್ಟ್ ತೋರಿಸ್ತಾ ಇದ್ರು ಆ್ಯಂಡ್ ಅದರಲ್ಲಿ ಇರೋದು visa which is fake. So ಈಗ ನಮ್ಮ ಟೀಮ್ ಡೆಲ್ಲಿ ಪ್ರಯಾಣ ಮಾಡ್ತಾಯಿದೆ ಆ್ಯಂಡ್ ಡೆಲ್ಲಿ ಹೋಗಿ ಅಲ್ಲಿ ಏನಾಯಿತು ಎಲ್ಲ ವೆರಿಫಿಕೇಷನ್ ಮಾಡ್ತಾರೆ.
ಅಂದ್ರೆ both were using fake visa.
Fake passport and fake visa. ಈಗ Bemba Fenta original name, she was travelling in the name of Adonis Jabula passport. ಅದೇ ರೀತಿ ಅಬಿ Oligo Evans original name and she was travelling in the name of Abigail Adonis. So ಈ ರೀತಿ ಫೇಕ್ ಪಾಸ್ಪೋರ್ಟ್ ಮತ್ತು ವೀಸಾ ಬಳಕೆ ಮಾಡಿ ಇವರೆಲ್ಲ ಟ್ರಾವೆಲ್ ಮಾಡ್ತಾಯಿದ್ರು.
ಅವರು ಒಟ್ಟು ಇಂಡಿಯಾದಲ್ಲಿ ಎಷ್ಟು ಸಮಯದಿಂದ ಇದ್ದಾರೆ?
Abigaili came in India two thousand sixteen July and Bemba Fenta came in the year two thousand twenty.
Sir, and what was the first accused doing? What business? Both
ಅವಳು ಅನ್ನೋ food cart business.
Food cart.
ಹಾಂ,
ಇವರು ಈ ಮೊದಲು ಅರೆಸ್ಟ್ ಆಗಿದ್ದಾರಾ ಬೆಂಗಳೂರಲ್ಲಿ?
ಈಗ ಇದು ಎಲ್ಲ ನಾವು ಈಗ crime ರೆಕಾರ್ಡ್ಸ್ ಮತ್ತು ನಮ್ಮ C C T N S check ಮಾಡ್ತೀವಿ. ಸೊ ಆವಾಗ ಇವ್ರದ್ದು crime ಹಿಸ್ಟ್ರಿ ಗೊತ್ತಾಗ್ತದೆ.
ಈಗ ಅವರಿಂದ ಡೈರೆಕ್ಟ್ ತಗೊಳ್ಳೋರು ಯಾರು, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ?
ಅದಕ್ಕಾಗಿ ನಾವು ಆ್ಯಕ್ಚುಲಿ ಮೊನ್ನೆ ರಾತ್ರಿ ಐದಾರು ತಾಸು ಇವರಿಗೆ ಫಾಲೋಅಪ್ ಮಾಡಿದ್ದೀವಿ that local peddlers ಯಾರ್ಯಾರಿಗೆ ಸಪ್ಲೈ ಮಾಡ್ತಾರೆ ಅವ್ರಿಗೆ ನಾವು ರೆಡ್ ಹ್ಯಾಂಡ್ ಅರೆಸ್ಟ್ ಮಾಡೋದು. ಬಟ್ ಅನ್ಫಾರ್ಚುನೇಟ್ಲಿ ಅದು ಆಗಲಿಲ್ಲ. So we arrested her.
How are they known to each other, sir?
ಅದು ಎಲ್ಲ ಈಗ ಇಂಟರೋಗೇಷನ್ ಸಮಯದಲ್ಲಿ ಗೊತ್ತಾಗ್ತದೆ. So will have one for next round of press meet where will reveal all this information.
Are you uh, asking the Narcotic Control Bureau in this, because this is the highest uh,
So well definitely ನಾವು ಈಗ ಎನ್ ಸಿ ಬಿ ಕೂಡ ಸಂಪರ್ಕ ಮಾಡ್ತೀವಿ. ಅವ್ರದ್ದು ಡೇಟಾ ಬೇಸಲ್ಲಿ ಏನೇನಿದೆ ಅದು ಕೂಡ ವೆರಿಫೈ ಮಾಡ್ತೀವಿ. ಸಿನ್ಸ್ it is ನಾವು inter state drug cartel, so definitely ನಾವು ಆ ಏಜೆನ್ಸಿಗಳು ಕೂಡ ಸಂಪರ್ಕ ಮಾಡ್ತೀವಿ. ಆಯಿತಾ? Thank you.